ಅಮ್ಮ, ಅಮ್ಮ, ಇದಾಕಮ್ಮ? ಹಾಂ ರೂಪಾ, ಏನಿದು ಬ್ಯಾಗು? ರೂಪಾ, ಯಾಕಮ್ಮ? ಹಾಂ, ಯಾಕೂ ಇಲ್ಲ ಅಣ್ಣ, ಒಂದೆರಡು ದಿವಸ ಇಲ್ಲಿರ್ಬೇಕು ಅಂತ ಆಸೆ ಆಯಿತು, ಅದಕ್ಕೆ ಬಂದೆ. ಅಮ್ಮ ನೋಡ್ ಬಾ ಇಲ್ಲಿ ಯಾರು ಬಂದವ್ರಂತ. ರೂಪಾ, ಇದೇ ನಮ್ಮ ಬ್ಯಾಗು. ಹಾಂ ರೂಪಾ, ಯಾಕಮ್ಮ? ಹಾಂ, ಯಾಕೆ ಇದೇನೆ ಬೆಳಗ್ಗೆ ಬೆಳಗ್ಗೆನೆ ಬ್ಯಾಗ್ ಎತ್ಕೊಂಡ್ಬಂದಿದ್ಯಾ? ಹಂಗೇನಿಲ್ಲಮ್ಮ, ಸುಮ್ಮನೆ ಬರಬೇಕು ಅನಿಸ್ತು, ಅದಕ್ಕೆ ಬಂದೆ. ಅಲ್ಲಮ್ಮ, ಯಾವತ್ತೂ ಮದುವೆ ಆದಾಗಿಂದ ಹಿಂಗೆ ಬಂದೋಳಲ್ಲ, ಯಾಕಮ್ಮ ರೂಪಾ ಇದ್ದಕ್ಕಿದ್ದಂಗೆ ಬಂದಿದ್ಯಾ? ಹಂಗೇನಿಲ್ಲಮ್ಮ, ನೀನೇನು ಭಯ ಪಡಬೇಡ, ಸುಮ್ಮನೆ ಒಂದೆರಡು ದಿವಸ ಇಲ್ಲಿರ್ಬೇಕು ಅನಿಸ್ತು, ಅದಕ್ಕೆ ಬಂದೆ ಅಷ್ಟೇ. ರೂಪಾ ಹೇಳಮ್ಮ, ಯಾಕಮ್ಮ ಯಾಕಮ್ಮ ನಾನು ಬರ್ಬಾರ್ದಮ್ಮ? ಅಯ್ಯೋ, ನನ್ನ ಮನೆಗೆ ನನ್ನ ಮಗು ಬಂದರೆ ಬೇಡ ಅಂತೀನಮ್ಮ. ಹಾಂ, ಇದು ನಿಂದಮ್ಮ ಮನೆ, ನೀನು ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು. ರುದ್ರ ಬಾ. ರುದ್ರ, ಇದ್ಯಾಕಪ್ಪ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟವಳು ಇವಳು?
ಅತ್ತೆ, ಒಂದೆರಡು ದಿವಸ ಇರ್ತೀನಿ ಅಂತಂದ್ಲು, ಅದಕ್ಕೆ ಅಮ್ಮನ ಸರಿ ಹೋಗ್ಬಿಟ್ಟು ಬಮ್ಮ ಅಂತ ಹೇಳಿ ಕಳ್ಸಿದ್ರು.
ಇದ್ಯಾಕೆ ನೀವು ಹಿಂದೆನೆ ಬಂದಿರೋದಾ?
ಹಾಂ, ಏನೂ ಇಲ್ಲ, ಸುಮ್ಮನೆ ಬಂದೆ. ಪಂಡಿತರು ಕೊಟ್ಟವರಲ್ಲ ಔಷಧಿ, ಅದು ಕರೆಕ್ಟಾಗಿ ತಗೊಂತ ಇರು.
ಹ್ಞೂ ಸರಿ, ತಗೊಂತೀನಿ.
ಸರಿ ರಘು, ನಾನು ತೋಟದ ಕಡೆ ಹೋಗ್ಬೇಕು.
ಹ್ಞೂ ಸರಿ ರುದ್ರ, ಆಯಿತು. ರುದ್ರ ಬಾಪ, ಕಾಫಿನ ಕುಡ್ಕೊಂಡು ಹೋಗ್ಯಾ?
ಬೇಡ ಅತ್ತೆ.
ಸರಿ ಬಾಮ್ಮ, ಮದುವೆ ಆದಾಗಿಂದ ಇದೇ ಫಸ್ಟ್ನೇ ಸತಿ ನಮ್ಮ ಮನೆಗೆ ಬರ್ತಾ ಇರೋದು. ಒಂದೆರಡು ದಿವಸ ಇರಮ್ಮ. ಬಿಡಮ್ಮ ರೂಪಾ. ಅಮ್ಮ, ಅಪ್ಪನು ನಾನು ಬಂದಿದ್ದು ನೋಡಿ ಮಾತು ಕೂಡ ಆಡ್ಸಿಲ್ಲಲ್ಲಮ್ಮ. ಅಯ್ಯೋ, ಅವ್ನ ವಿಷಯ ಕಟ್ಕೊಂಡು ನಂಬಿಕೆ ಬಾಮ್ಮ ಬಾ. ಸುಮ್ಮನೆ ಅದನ್ನ ಹೇಳ್ತಾರಲ್ಲ, ಕಕ್ಕುಳಾರ ನುಂಗುಳಾರ ಅಂತ, ಕಂಟ್ಲಾಗೆ ಅನುತ್ತು ತಿಕ್ಕೊಂಡಿದ್ದೀರಿ ನಾವು, ನಮ್ದು ಅಂಥ ಜೀವನ. ಬಿಡು ಅವ್ನ ವಿಷಯ. ನಡಿ ಒಳಗಡೆ ನಡಿ, ನೀನು ಸ್ನಾನ ಮಾಡ್ಕೊಂಡು ನಡಿ. ಸರ ಯಾವಾಗ ಮಾಡಿಸ್ಕೊಂಡೆ? ಸರನಾ ಅತ್ತೆ ಕೊಟ್ಟಿದ್ದಮ್ಮ ನಂಗೆ ಅಕ್ಕ ಅಂತ. ಚೆನ್ನಾಗದಮ್ಮ ಸರ. ಬಾರು ಬಾ, ಇವತ್ತೊಂದು ದಿವಸ ರೆಸ್ಟ್ ಮಾಡು, ಸ್ಕೂಲ್ಗೆಲ್ಲ ಬರೋದು ಬೇಡ. ಅಯ್ಯೋ ಅಣ್ಣ, ರೆಸ್ಟ್ ಮಾಡೋಕೆ ನಾನೇನು ಕೆಲಸ ಮಾಡಿದ್ದೀನಿ ಅಂತ? ಹಾಂ, ಅಲ್ಲಿಂದ ಇಲ್ಲಿಗೆ ಬ್ಯಾಗ್ ತೊಗೊಂಬಂದಿರೋದು ಹಾಂ ಕಷ್ಟನಾ? ಅದಕ್ಕೆ ರೆಸ್ಟ್ ಮಾಡು ಅಂತ ಹೇಳ್ತಾ ಇದೆಯಾ? ಹಂಗೇನಿಲ್ಲ, ಅಮ್ಮನ ಜೊತೆ ಒಂದು ದಿವಸ ಪೂರ್ತಿ ಇದ್ರೆ ಖುಷಿಯಾಗಿರ್ತೇನೋ ಅಂತ. <laughs> ಇಲ್ಲ ಅಣ್ಣ, ಇಲ್ಲ ಇಲ್ಲ, ನಾನು ಬರ್ತೀನಿ ನೋಡಿ, ಹೋಗೋಣ ಇಬ್ರು ಜೊತೆಯಲ್ಲೇ. ಬಾ, ಸ್ನಾನ ಮಾಡ್ಕೊ ಬಾ. ರಘು ನಡಿಯಪ್ಪ, ನೀನು ಸ್ನಾನ ಮಾಡ್ಕೊ ನಡಿ. ರೂಪಾ, ಏನೋ ನಂಗೆ ಅನುಮಾನ, ಏನಾದರೂ ಜಗಳ ಆಯ್ತು ಮನೆಗ? ನನ್ನ ಹತ್ರ ಹೇಳಮ್ಮ. ಅಮ್ಮ, ನನ್ನ ಮೇಲೆ ಯಾರಮ್ಮ ಜಗಳ ಮಾಡ್ತಾರೆ? ಹಾಂ, ನನ್ನ ಮೇಲೆ ಯಾರೂ ಜಗಳ ಮಾಡಲ್ಲ. <laughs> ಸುಮ್ಮನೆ ಬಂದೆ ಅಷ್ಟಮ್ಮ, ಒಂದೆರಡು ದಿವಸ ಜಾಗ ಬದಲಾಯಿಸ್ದಂಗೆ ಆಗಲಿ ಅಂತ ಸುಮ್ಮನೆ ಬಂದಿದ್ದೀನಿ ಅಷ್ಟೇ. ನೀನು ಆ ಥರ ಅನುಮಾನ ಏನು ಪಡಬೇಡಮ್ಮ. ಹೆಂಗೋ ನೀನು ಸಂತೋಷವಾಗಿದ್ರೆ ನಂಗೆ ಅಷ್ಟೇ ಸಾಕಮ್ಮ, ನಾನು ಸಂತೋಷವಾಗಿ ಇದ್ದೀನಮ್ಮ. ಸರಿ ಬಾಮ್ಮ. ಮಾವು ಕಮಲಮ್ಮ, ಕಮಲಮ್ಮ, ನಾವು ಬರ್ತೀರಮ್ಮ? ಅಣ್ಣ ನಾವು ಬರ್ತೀರಣ್ಣ? ಅಣ್ಣ ನಾನು ಬರ್ತೀನಣ್ಣ.
ಬೇಡಮ್ಮ, ಏನಕ್ಕೆ ಸುಮ್ಮನೆ ಹೆಂಗಸ್ರೆಲ್ಲ ಟೇಷನ್ಕ? ನಾವು ಹೋಗ್ಬಿಟ್ಟು ಮಾತಾಡ್ಕೊಂಡು ಎಲ್ಲ ಹೇಳ್ಬಿಟ್ಟು ಬರ್ತೀರಿ.
ನಾನು ಬಂದಿದ್ರೆ ಚೆನ್ನಾಗಿತ್ತು, ಅಲ್ಲಿ ಏನು ನಡೀತು ಏನು ಅದೆಲ್ಲ ಹೇಳ್ಬೋದಾಗಿತ್ತಲ್ಲಣ್ಣ.
ಇಲ್ಲ ಇಲ್ಲ, ಅದೇ ನಿಮ್ಗೆ ನಾವು ವಿಚಾರಣೆ ಮಾಡ್ಬೇಕಾದ್ರೆ ನಮ್ಮ ಹುಡುಗಿ ಬರ್ತಾಳೆ, ಅವಾಗ ವಿಚಾರಣೆ ಮಾಡ್ತಾಳೆ ಬಿಡಮ್ಮ. ನೀನೇನು ಬೇಡ, ನಾವು ಇಷ್ಟೇ ಹೋಗಿ ಬರ್ತೀರಿ.
ಹ್ಞೂ ಸರಿಣ್ಣ, ಆಯ್ತಣ್ಣ. ಏನಪ್ಪ ನೀನು ಓದ್ತಾ ಇದೆಯಾ? ಹ್ಞೂ ಸರಿ, ಹೋಗಿ ಹೋಗ್ರಣ. ಬೇಡ ಅಂತ ಇದ್ರೆ ಇನ್ಯಾಕ?
ಹ್ಞೂ ಸರಮ್ಮ. ಪಂಡಿತ್ರೆ, ಕೃಷ್ಣ.
ದೇವ್ರು ಒಳ್ಳೇದು ಮಾಡಿದ್ರೆ ಅಷ್ಟೇ ಸಾಕಪ್ಪ, ನನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು.
ಅವ್ರು ಹೋಗ್ಲಿ ಬಮ್ಮ. ಅಯ್ಯೋ ನೀವು ಪಾಸ್ಕುಲ, ನನ್ನ ಹೆಸರು ಕೂಗ್ತೀಯಲ್ಲ ನೀನು. ಬರ್ತಾರ ಬಮ್ಮ, ಬರ್ತಾರ ಬಾ. ಏಯ್ ಚೈತನ್ಯ, ಬಾ ಇಲ್ಲಿ. ಯಾಕೆ ಹೇಳ್ತಾ ಇರೋದು? ಹೋಗ್ ಬರ್ತಾರ ಬಾರೆ. ಅವ್ರು ಎಲ್ಲಿಗೋ ದೂರ ಹೋಗ್ತಾ ಇರೋದು ಬಾ. ಅಯ್ಯಯ್ಯಯ್ಯ, ಇದೇನ್ ಪಿಲ್ಲಮ್ಮ ಇದು? ಎಲ್ಲಾರ ಮೇಲೂ ಜಗಳ ಕೊತ್ತದ ಪಿಲ್ಲೆ. ನಮ್ಮ ಬಜಾರಿ ಅವಳು, ಬಜಾರಿ. ಬರ್ತಾರೆ ಬಮ್ಮ, ಅವ್ರೆತ್ತ ಹೋಗೋರೆ, ಬಂದ್ಬಿಡ್ತಾರೆ ಬಾ ಬಿರಿನಾ. ಅಯ್ಯೋ, ನಾನು ಪೊಲೀಸ್ ಸ್ಟೇಷನ್ ಎಲ್ಲ ನೋಡಿಲ್ಲ ಮಾರೈತಿ, ನಾನು ನೋಡಿಲ್ಲ. ಇವಳು ಕರ್ಕೊಂಡು ಹೋಗ್ತಾಳಮ್ಮ, ಹೋಗಿ ಇವಳಿಂದ. ಓಹ್, ಇವಳಿಗೆಲ್ಲ ತಿಳಿಯೋದು ಇವಳು. ಬೇಡ ಬೇಡ, ಆಮೇಲಿಂದ ಹೋಗೋಣ, ಅವ್ರು ಬಂದ್ಬಿಡ್ಲೆ, ಆಮೇಲಿಂದ ಹೋಗೋಣ. ಅಳ್ಬೇಡ ಬಾ, ಒಳಕ್ ಹೋಗೋಣ ಬಾ. ಹುಡುಗಿ ಯಾವ್ದಮ್ಮ ಬಾಯ್ ಬಿಟ್ರೆ ಹಾಡು ಹೇಳ್ತದೆ. ಓ, ಸಂಗೀತ ಕಚೇರಿ ಚೆನ್ನಾಗಿ ಮಾಡ್ತಾಳಮ್ಮ ಇವಳು.
ನಾಸಿರಪ್ಪ.
ಓ ಶಾನ್ ಬಗ್ರೆ, ಇದೇ ಇದು ಇದಕ್ಕಿದ್ದಂಗೆ?
ಸಿಂಚನಮ್ಮನ ಹತ್ರ ಏನೋ ಮಾತಾಡ್ಬೇಕಾಗಿತ್ತಪ್ಪ. ಎಲ್ಲಪ್ಪ ಸಿಂಚನಮ್ಮನು?
ಇನ್ನ ಬಂದಿಲ್ಲ, ಬರ್ತಾರೆ, ಕೂತ್ಕೊಳ್ಳಿ. ಆ ನಾಜಿರಬ್ಬ, ನಮ್ಮವಳು ಯಾವಾಗ್ಲೂ ನಿಮ್ದೇ ಕತೆ ಹೇಳ್ತಾ ಇರ್ತಾಳೆ, ಏನ್ ಬೆಲೆ ತಮಾಷೆ ಮಾಡ್ತೀರಂತೆ? ಓ ಮಾದಿರಪ್ಪ ಮಾದಿರ, ಅದೇ ಅಪ್ಪ ಇಷ್ಟೊತ್ತಾಗಿ ಬಂದಿಲ್ಲ ಸಿಂಚನಮ್ಮನ? ಇಲ್ಲ ಇಲ್ಲ, ಏನು ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಕೊಂಡ್ ಬರ್ತಾರೆ ಮೇಡಮ್. ರಾಮು ಕೂತ್ಕೊಳ್ರಿ ಕೂತ್ಕೊಳ್ರಿ. ಶಾನ್ಭೋಗ್ರೆ ಪಂಡಿತ್ರೆ ಕೂತ್ಕೊಳ್ರಿ. ಕಿಶಣ ಕೂತ್ಕೋ. ಶಾನ್ಭೋಗ್ರೆ, ಕಾಫಿ ಏನಾದ್ರು ತರ್ಲಾ? ಆ ಕಾಫಿ ಬೇಡಪ್ಪ, ಕಾಫಿ ಬೇಡ. ಹ್ಞೂ ಇಷ್ಟೇ ಎಷ್ಟು, ಒಂದು ನೈಂಟಿ ಎಣ್ಣೆ ಕೊಟ್ಬಿಡಪ್ಪ. ಎಣ್ಣೆ ಗಿಣ್ಣೆ ಸಿಗಲ್ಲ ನಮ್ಮ ಪೊಲೀಸ್ ಸ್ಟೇಷನಲ್ಲಿ. ಹಾ ಹೌದಾ? ಹ್ಞೂ ಹೋಗ್ಲಿ ಬಿಡಪ್ಪ. ಕಾಫಿ ಬೇಕಾದ್ರೆ ಪಂಡಿತ್ರಕ ಮಾವಿನಕಾಯಿ ತಂದ್ಕೊಡ್ಬಿಡಪ್ಪ, ನಮ್ ಕಾಫಿ ಗಿಫಿ ಎಲ್ಲ ಆಗ್ ಬರಲ್ಲ. ಏನ್ ರಾಮು ಇಲ್ಲಿ ಕೂತ್ಕೊಂಡಿದ್ಯಾ? ಹಾ ಕೂತ್ಕೋ ಕೂತ್ಕೋ. ಏನ್ ಶಾನ್ಭೋಗ್ರೆ, ಏನಾದ್ರು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಾ ಅಥವಾ ಏನಾದ್ರು ಮಾತಾಡ್ಬೇಕಾಗಿತ್ತಾ?
ಕಂಪ್ಲೇಂಟ್ ಕೊಡ್ಬೇಕು ನಾಸಿರಪ್ಪ ಒಬ್ಬರ ಮೇಲೆ.
ಹೌದಾ, ಬರ್ತಾರೆ ಬರ್ತಾರೆ ಮೇಡಮ್ ಬರ್ತಾರೆ. ಓ ಇದೇನ್ ಕೃಷ್ಣಣ್ಣ? ಓ ಸಿಂಚನಮ್ಮ ಬಾಮ ಬಾಮ. ಇದೇನು ಬೆಳಗ್ಗೆ ಬೆಳಗ್ಗೆನೆ ಎಲ್ಲಾರು?
ಏನೋ ಮಾತಾಡ್ಬೇಕಾಗಿತ್ತಮ್ಮ, ಅದಕ್ಕೆ ಬಂದ್ರಿ.
ರಾಮು, ಯಾಕೆ ಇವಾಗ ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋದು? ಆ ನನ್ನ ಕೆಲಸ ನಾನು ಮಾಡಿದೆ, ಕೆಲಸ ಮಾಡಿಲ್ಲ ಅಂತಂದ್ರೆ ಅವ್ರು ನನ್ನ ಕೆಲಸದಿಂದ ತೆಗ್ದಾಕ್ತಾರೆ. ಅಷ್ಟಕ್ಕೆಲ್ಲ ನೀನು ಕೋಪ ಮಾಡ್ಕೊಂಡ್ರೆ ಹೆಂಗೆ ರಾಮು?
ಹ್ಞೂನಮ್ಮ, ಅವತ್ತು ನೀನು ನಮ್ಮ ಮನೆಗೆ ನಿಧಿ ಐತೆ ಅಂತ ಬಂದು ಕೇಳ್ದಾಗಿಂದ ಅವನ ಕೋಪ. ನಿನ್ನ ವಿಷಯನೇ ಮಾತಾಡಂಗಿಲ್ಲ, ಮಕ ಸಿಂಟಿಸ್ಕೊಂತಾನೆ.
ಇರ್ಲಿ ಇರ್ಲಿ, ಕೋಪ ಮಾಡ್ಕೊಂಡು ಆಮೇಲೆ ವಿಚಾರಿಸ್ಕೊಂತೀನಿ ಅವನನ್ನ.
ಏನೋ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಮ್ಮ, ಅದಕ್ಕೆ ಬಂದ್ರಿ.
ಕಂಪ್ಲೇಂಟಾ? ಯಾವ ವಿಷಯದ ಬಗ್ಗೆಪ್ಪ?
ನಮ್ಮ ಸಾವಿತ್ರಮ್ಮನವಳಮ್ಮ.
ಹ್ಞೂ, ಸಾವಿತ್ರಿ ಅತ್ತಿಗೆ. ಸಾವಿತ್ರಿ ಅತ್ತಿಗೆ ಏನಾಯ್ತು ಅಪ್ಪ?
ಸಾವಿತ್ರಮ್ಮನಿಗೆ ಏನೂ ಆಗಿಲ್ಲಮ್ಮ. ಸಾವಿತ್ರಮ್ಮನ ಒಬ್ಳು ಸ್ನೇಹಿತೆ, ಅವರು ಗಂಡ ಅತ್ತೆ ಮಾವನು ಸಾಯಿಸ್ಬಿಟ್ಟು ಬಾಯಕ್ಕೆ ಹಾಕ್ಬಿಟ್ಟವ್ರಮ್ಮ. ಬಾಯಕ್ಕೆ ಹಾಕ್ಬಿಟ್ಟವ್ರಂತಂದ್ರೆ ಅಮ್ಮನ ನೀರೇನೋ ಮಗ್ಯಕ್ಕೆ ಹೋಗಿದ್ದಂತೆ ಬಾಯಿಗ, ಅಮ್ಮನ್ನ ಬಾಯಕ್ಕೆ ತಳ್ಬಿಟ್ಟು ಸಾಯಿಸ್ಬಿಟ್ಟವ್ರಮ್ಮ.
ಓ ಹೌದಾ? ಯಾವ ಊರಲ್ಲಪ್ಪ?
ನಮ್ಮ ಸಾವಿತ್ರಮ್ಮನವ್ರ ಊರು ಪಕ್ಕದಾಗೇನಮ್ಮ, ಅಲ್ಲೇ. ಅದಕ್ಕೆ ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ರಮ್ಮ. ಅವ್ರನ್ನ ಅರೆಸ್ಟ್ ಮಾಡ್ಬೇಕು ನೀನು.
ಎಷ್ಟು ದಿನ ಆಯ್ತು ಇದೆಲ್ಲ ಆಗಿ? ಇದೆಲ್ಲ ಆಗಿ ಹತ್ತತ್ರ ವರ್ಷ ಆದ ಬರ್ತಾರಮ್ಮ ಚಿಂಚು. ಹ್ಞೂ, ವರ್ಷ ಆಗೋಯ್ತು. ಅವ್ರಿಗೆ ಸತ್ತೋಗಿ ಅವರು ಏನು ಹೇಳಿದ್ರಂದ್ರೆ, ಬಾಯಿಗೆ ಬಿದ್ದು ಸತ್ತೋದ್ಲು ಹುಡುಗಿ ಅಂತ ಹೇಳಿದ್ರ. ನಮ್ಮೂರಾಗ ಒಂದೆರಡು ಜನ ಹೋಗಿ ಮಣ್ಣು ಮಾಡ್ಕೊಂಡು ಬಂದ್ಬಿಟ್ರಮ್ಮ. ನಾವು ಇವಾಗ ತಿಳಿದದೆ ಆ ಹುಡುಗಿನ ಸಾಯಿಸಿರೋದು ಅಂತ. ಇವಾಗ ಯಾರು ಹೇಳಿದ್ರು ಕೃಷ್ಣಣ್ಣ ನಿಮ್ಗೆ ಆ ಹುಡುಗಿನ ಸಾಯಿಸಿರೋದು ಅಂತ?
ಏನಾಗೈತೆ ಅಂತಂದರೆ ಆ ಹುಡುಗಿ ಸತ್ಬಿಟ್ಟು ಆತ್ಮ ಆಗಿ ಬಂದು ನಮ್ಮ ಸಾವಿತ್ರಮ್ಮನಾಗ ಸೇರ್ಕೊಂಬಿಟ್ಟವಳಮ್ಮ.
ಓ, ಅಂದ್ರೆ ದೆವ್ವ ಆಗಿ ಬಂದು ಸಾವಿತ್ರಿ ಅತ್ತಿಗೆ ಮೈ ಮೇಲೆ ಸೇರ್ಕೊಂಡು ಅವ್ರು ಹೇಳ್ತಾ ಇರೋದು ಇದನ್ನ?
ಹ್ಞೂನಮ್ಮ, ಹ್ಞೂ, ನನ್ನನ್ನು ಅವರೇ ಸಾಯಿಸಿದ್ದು. ಫಸ್ಟ್ ಅವ್ರನ್ನ ಅರೆಸ್ಟ್ ಮಾಡಿಸಿ, ಅವಾಗ ನಂಗೆ ನೆಮ್ಮದಿ ಅಂತ ಹೇಳ್ತಾವಳಮ್ಮ.
ಆತ್ಮ ದೆವ್ವಾಗ ಬಿಟ್ಟು ಬೇರೆ ಯಾರಿಗಾದ್ರೂ ಗೊತ್ತಾ ಇದು ಆಕಸ್ಮಿಕ ಅಲ್ಲ ಕೊಲೆ ಅಂತ? ಇಲ್ಲಮ್ಮ, ಇಲ್ಲ ಇಲ್ಲ, ನಾವೆಲ್ಲ ಆಕಸ್ಮಿಕನೇ ಕಾಲ್ ಜಾರ್ ಬಿದೋಗಳೆ ಅಂತಾನೆ ಅನ್ಕೊಂಡಿದ್ರೆ ನಮ್ಗ ಇವಾಗ ಆಯಮ್ ಹೇಳೋವರೆಗೂ ತಿಳಿದು ಯಾರಿಗೂ ತಿಳಿದಮ್ಮ ಸಿಂಚನಮ್ಮ. ಅಲ್ಲಪ್ಪ, ನಾನಿವಾಗ ಒಂದು ಆತ್ಮದ್ದು ಸಾಕ್ಷಿ ಇಟ್ಕೊಂಡು ಅವ್ರನ್ನ ಅರೆಸ್ಟ್ ಮಾಡೋದು ಕಷ್ಟ ಆಗುತ್ತಪ್ಪ. ಇದಾಗದೇ ಇರೋ ವಿಷಯ. ಯಾಕಂತಂದ್ರೆ ಅವ್ರನ್ನ ಕರ್ಕೊಂಡೋಗಿ ನಾನು ಕೋರ್ಟಲ್ಲಿ ನಿಲ್ಸಿದ್ರೆ ಯಾರು ಹೇಳಿದ್ರು, ಇದಕ್ಕೆ ಯಾರಾದರೂ ಸಾಕ್ಷಿ ಹೇಳೋರು ಇದ್ದಾರಾ, ಯಾರಾದರೂ ನೋಡಿದ್ರಾ ಅಂತ ಜಡ್ಜ್ ಹೇಳ್ತಾರೆ. ಅವಾಗ ನಾನು ಆತ್ಮನ್ ತಂದು ಅವ್ರ ಮುಂದೆ ನಿಲ್ಸೋಕ್ಕಾಗುತ್ತಪ್ಪ? ಇದು ನಂಬೋ ಮಾತಾ? ಆ ಹುಡುಗಿ ಹೇಳ್ತಾ ಇರೋದ್ರಾಗೂ ಒಂದು ಅರ್ಥ ಅದಲ್ಲ ಶಾನ್ಭೋಗ್ರೆ. ಯಾರನ್ನ ನೋಡಿರೋರು ಕಣ್ಣಾಗೆ ಇದ್ದಿದ್ರೆ ಆ ಹುಡುಗಿಗೂ ಒಂಥರ ಅನುಕೂಲ ಆಗುತ್ತೆ ಅರೆಸ್ಟ್ ಮಾಡಕ್ಕ. ಹೋಗಿ ಇವಾಗ ನಾವು ಆತ್ಮದ ಕತೆ ಕಟ್ಕೊಂಡು ಅರೆಸ್ಟ್ ಮಾಡಮ್ಮ ಅಂದ್ರೆ ಹೆಂಗ್ ಅರೆಸ್ಟ್ ಮಾಡ್ತದ ಹುಡುಗಿ? ಆ ಹುಡುಗಿ ಹೇಳ್ತಾ ಇರೋದ್ರಾಗೂ ಒಂದು ಅರ್ಥ ಇರ್ಬೋದಲ್ಲ.
ಇವಾಗ ಹಂಗಾದ್ರೆ ಅವ್ರನ್ನ ಅರೆಸ್ಟ್ ಮಾಡೋಕ್ಕಾಗಲ್ಲೇನಮ್ಮ?
ಇಲ್ಲ ಅಪ್ಪ, ಇವಾಗ ಹತ್ತತ್ರ ವರ್ಷ ಆಗಿದೆ ಅಂತ ಹೇಳ್ತಾ ಇದ್ರ ಅವ್ರು ಸತ್ತೋಗಿ. ಇವಾಗ ನಾನು ಹೋಗಿ ಅವ್ರನ್ನ ಯಾವ ಥರ ಅರೆಸ್ಟ್ ಮಾಡಲಿ? ಹಾಂ, ಒಂದು ದೆವ್ವದ ಮಾತು ಕಟ್ಕೊಂಡು ನಾನು ಯಾವ ಥರ ಅರೆಸ್ಟ್ ಮಾಡಲಿ? ನೀವೇನೋ ಸರಿನೇ, ಆತ್ಮ ಬಂದಿತ್ತು ಹೇಳಿತ್ತು ಅಂತ ನೀವು ಹೇಳಿದ್ರಿ, ನಾನು ಒಪ್ತೀನಿ. ಆದರೆ ಒಪ್ಪಂಥ ಜನರು ಇದ್ದಾರೆ, ಒಪ್ಪದೇ ಇರುವಂಥ ಜನನೂ ಇದ್ದಾರೆ. ನಾನು ಅವ್ರಿಗೆಲ್ಲ ಯಾವ ಥರ ಉತ್ತರ ಕೊಡಲಿ? ಅವ್ರನ್ನ ಹೇಗೆ ಅರೆಸ್ಟ್ ಮಾಡಲಿ? ನೀವು ಈ ಥರ ಕೊಲೆ ಮಾಡಿದ್ದೀರಾ, ಹಿಂಗೆ ಒಂದು ದೆವ್ವ ಬಂದು ಹೇಳ್ತು ಅದಕ್ಕೆ ಅರೆಸ್ಟ್ ಮಾಡಕ್ಕೆ ಬಂದಿದ್ದೀನಿ ಅಂತಂದರೆ ಅವರು ಒಪ್ತಾರಾ? ಒಪ್ತಾರಾ ಅಪ್ಪ? ಇದು ಆಗದೆ ಇರೋ ವಿಷಯನಪ್ಪ. ಒಂದು ದೆವ್ವದ ಮಾತು ಕಟ್ಕೊಂಡು ಅವ್ರನ್ನ ಕರ್ಕೊಂಡ್ಬಂದು ನಾನು FIR ಹಾಕಿ ಚಾರ್ಜ್ ಶೀಟ್ ಹಾಕಿ ಅದನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡೋದು ತುಂಬ ಕಷ್ಟ ಇದೆಯಪ್ಪ. ನಂಗೇನಾದರೂ ಒಂಚೂರು ಪ್ರೂಫ್ ಆದರೂ ತೋರಿಸಿ, ನಾನು ಖಂಡಿತ ಅರೆಸ್ಟ್ ಮಾಡ್ತೀನಿ.
ಇದೊಳ್ಳೆ ಕತೆ ಆಗೋಯ್ತಲ್ಲ. ಹಾಂ, ನಾವಿದನ್ನ ಆಲೋಚನೆನೇ ಮಾಡಿಲ್ಲಲ್ಲಮ್ಮ.
ಒಂದೇ ಒಂದು ಪ್ರೂಫ್ ಸ್ವಲ್ಪ ಸ್ವಲ್ಪ ಸಿಕ್ಕಿದ್ರು ಸಾಕು, ನಾನು ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಬರ್ತೀನಿ. ಅವ್ರನ್ನ ಕರ್ಕೊಂಬಂದು ಹೊಡೆದು ಬಡ್ದು ಮಾಡಿದ್ರೆ ಅವರೇ ಬಾಯ್ ಬಿಡ್ಬೋದಲ್ಲ. ಆ ಥರ ಎಲ್ಲ ಆಗಲ್ಲ ಪಂಡಿತ್ರೆ, ಆ ಥರ ಎಲ್ಲ ಆಗಲ್ಲ. ನಂಗೆ ಒಂದು ಸ್ವಲ್ಪ ಅದು ಪ್ರೂಫ್ ಬೇಕಲ್ಲ. ಹಾಂ, ಇವಾಗ ಆತ್ಮ ಹೇಳಿದ್ಮೇಲೆ ನಿಮಗೆಲ್ಲ ಗೊತ್ತಾಗಿರೋದು, ಅದಕ್ಕೂ ಮುಂಚೆ ನಿಮಗೆಲ್ಲ ವಿಷಯ ಗೊತ್ತಿಲ್ವಲ್ಲ? ಇಲ್ಲ ಅಮ್ಮ, ನಮಗೆ ತಿಳಿದ ಆತ್ಮದ ಕತೆ ಕಟ್ಕೊಂಡು ನಾವು ಅರೆಸ್ಟ್ ಎಲ್ಲ ಮಾಡೋಕ್ಕಾಗಲ್ಲ. ಆಮೇಲೆ ಮೇಲಿನ ಅಧಿಕಾರಿಗಳು ನಮ್ಮನ್ನು ತರಟೆಗೆ ತಗೊಂತಾರಷ್ಟೇ. ಏನು ಇಷ್ಟೆಲ್ಲ ಓದಿ ನೀವು ಅನ್ಎಜುಕೇಟೆಡ್ ಥರ ಬಿಹೇವ್ ಮಾಡ್ತಾ ಇದ್ದೀರಾ ಅಂತ ಬೈತಾರೆ. ನಾವು ನಂಬ್ತೀವಿ ದೆವ್ವ ಬಂದಿದೆ ಅವ್ರ ಮೈ ಮೇಲೆ, ನಿಜ ಹೇಳಿದೆ ಅಂತ. ಆದ್ರೆ ಬೇರೆಯವ್ರು ನಂಬಬೇಕಲ್ಲ.
ಇವಾಗ ಹಂಗಾದ್ರೆ ಏನಮ್ಮ ಮಾಡೋದು ನಾವು?
ಅವ್ರು ಕೊಲೆ ಮಾಡಿರೋದು ಯಾರಾದರೂ ಒಬ್ರು ನೋಡಿದ್ರೆ ಅವ್ರನ್ನ ಕರ್ಕೊಂಬಂದ್ರೆ ನಾನು ಖಂಡಿತ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಬರ್ತೀನಿ. ಹಾಂ ಸರಮ್ಮ ಸಿಂಚನಮ್ಮ, ನಾವೇ ಕರ್ಕೊಂಬರ್ತೀನಿ ಅವ್ರನ್ನ. ಕರ್ಕೊಂಬಂದು ನಾವೇ ಕೊಲೆ ಮಾಡಿದ್ದು ಅಂತ ಹೇಳ್ತೀರಿ ನಿನ್ ಮುಂದೆ, ಸರಿನಾ? ಆವಾಗ ಅವ್ರನ್ನ ಒಳಕಾಕ್ತೀಯಾ? ಆಯ್ತು ಕೃಷ್ಣಣ್ಣ, ಖಂಡಿತ ಖಂಡಿತ ನಾನು ಒಳಗಡೆ ಹಾಕಿ ಹಾಕ್ತೀನಿ ಅವ್ರನ್ನ. ಸರಿ, ಅವ್ರನ್ನ ಕರ್ಕೊಂಬರೋ ಜವಾಬ್ದಾರಿ ನಂದು.
ಅದು ಹೆಂಗ?
ನಡಿ ಮಾಮ, ಮನೆಗೋಗೋಣ. ನಾನು ಹೇಳ್ತೀನಿ ನಡಿ, ನಿಗೇನು ಮಾಡಬೇಕು ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.